ಹಿಂದುಳಿದ ಹಿಂದುಳಿದಿದ್ದಾರೆ ಆರ್ಥಿಕವಾಗಿಯೂ, ಶೈಕ್ಷಣಿಕವಾಗಿಯೂ, ಔದ್ಯೋಗಿಕವಾಗಿಯೂ ಇವನ್ನೆಲ್ಲರನ್ನು ಸಾಮಾಜಿಕವಾಗಿ ಮುಂದೆ ತರಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಪ್ರತಿಯೊಂದು ಮನೆ ಮನೆಗೆ ಹೋಗಿ ಭೇಟಿ ನೀಡಿ ಅವರ ಹಿನ್ನೆಲೆ ಏನು, ಅವರು ಯಾವ ಪರಿಶಿಷ್ಟ ಜಾತಿಯಲ್ಲಿ ಉಪಜಾತಿ ಯಾವ ಜಾತಿಗೆ ಬರ್ತಾರೆ ಅಂತೇಳಿ ಇವಾಗ ಮೇ ಐದರಿಂದ ಪ್ರತಿಯೊಂದು ಮನೆಗಳಿಗೆ, ವಾರ್ಡ್ಗಳಿಗೆ ಭೇಟಿ ಕೊಡ್ತಾರೆ. ಇಂತಹ ಸಂದರ್ಭದಲ್ಲಿ ನಮ್ಮ ಅಲೆಮಾರಿ ಸಮುದಾಯದ ಮುಖಂಡರು ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲಿ, ವಾರ್ಡ್ಗಳಲ್ಲಿ, ಗ್ರಾಮಗಳಲ್ಲಿ, ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ ಹೋಗಿ ನಮ್ಮ ಸಮುದಾಯದ ಜನರಿಗೆ ಅರಿವು ಮೂಡಿಸುವ ಮುಖಾಂತರ ಪರಿಶಿಷ್ಟ ಜಾತಿ ನಾಗಮೋಹನ್ ದಾಸ್ ಅವರ ಆಯೋಗವನ್ನು ರಚನೆ ಮಾಡಿದೆ. ಇವತ್ತು ಮೇ ಐದು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಸರ್ಕಾರ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ಹೋಗಿ ಈ ಒಂದು ಪರಿಶಿಷ್ಟ ನೂರ ಒಂದು ಪರಿಶಿಷ್ಟ ಸಮಾಜದಲ್ಲಿ ಹಿಂದುಳಿದ ಹಿಂದುಳಿದಿದ್ದಾರೆ ಆರ್ಥಿಕವಾಗಿಯೂ, ಶೈಕ್ಷಣಿಕವಾಗಿಯೂ, ಔದ್ಯೋಗಿಕವಾಗಿಯೂ ಇವನ್ನೆಲ್ಲರನ್ನು ಸಾಮಾಜಿಕವಾಗಿ ಮುಂದೆ ತರಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಪ್ರತಿಯೊಂದು ಮನೆ ಮನೆಗೆ ಹೋಗಿ ಭೇಟಿ ನೀಡಿ ಅವರ ಹಿನ್ನೆಲೆ ಏನು, ಅವರು ಯಾವ ಪರಿಶಿಷ್ಟ ಜಾತಿಯಲ್ಲಿ ಉಪಜಾತಿ ಯಾವ ಜಾತಿಗೆ ಬರ್ತಾರೆ ಅಂತೇಳಿ ಇವಾಗ ಮೇ ಐದರಿಂದ ಪ್ರತಿಯೊಂದು ಮನೆಗಳಿಗೆ, ವಾರ್ಡ್ಗಳಿಗೆ ಭೇಟಿ ಕೊಡ್ತಾರೆ. ಇಂತಹ ಸಂದರ್ಭದಲ್ಲಿ ನಮ್ಮ ಅಲೆಮಾರಿ ಸಮುದಾಯದ ಮುಖಂಡರು ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲಿ, ವಾರ್ಡ್ಗಳಲ್ಲಿ, ಗ್ರಾಮಗಳಲ್ಲಿ, ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ ಹೋಗಿ ನಮ್ಮ ಸಮುದಾಯದ ಜನರಿಗೆ ಅರಿವು ಮೂಡಿಸುವ ಮುಖಾಂತರ, ಯಾಕಂದ್ರೆ ಈಗಾಗಲೇ ಅಲೆಮಾರಿಗಳಂದ್ರೆ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತಾರು ವರ್ಷಗಳು ಕಳೆದರೂ ಕೂಡ ಇವತ್ತು ನಾವು ಯಾವ ಸ್ಥಿತಿಯಲ್ಲಿ ಆಯೋಗವನ್ನು ರಚನೆ ಮಾಡಿದೆ. ಇವತ್ತು ಮೇ ಐದು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಸರ್ಕಾರ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ಹೋಗಿ ಈ ಒಂದು ಪರಿಶಿಷ್ಟ ನೂರ ಒಂದು ಪರಿಶಿಷ್ಟ ಸಮಾಜದಲ್ಲಿ ಹಿಂದುಳಿದ ಹಿಂದುಳಿದಿದ್ದಾರೆ ಆರ್ಥಿಕವಾಗಿಯೂ, ಶೈಕ್ಷಣಿಕವಾಗಿಯೂ, ಔದ್ಯೋಗಿಕವಾಗಿಯೂ ಇವನ್ನೆಲ್ಲರನ್ನು ಸಾಮಾಜಿಕವಾಗಿ ಮುಂದೆ ತರಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಪ್ರತಿಯೊಂದು ಮನೆ ಮನೆಗೆ ಹೋಗಿ ಭೇಟಿ ನೀಡಿ ಅವರ ಹಿನ್ನೆಲೆ ಏನು, ಅವರು ಯಾವ ಪರಿಶಿಷ್ಟ ಜಾತಿಯಲ್ಲಿ ಉಪಜಾತಿ ಯಾವ ಜಾತಿಗೆ ಬರ್ತಾರೆ ಅಂತೇಳಿ ಇವಾಗ ಮೇ ಐದರಿಂದ ಪ್ರತಿಯೊಂದು ಮನೆಗಳಿಗೆ, ವಾರ್ಡ್ಗಳಿಗೆ ಭೇಟಿ ಕೊಡ್ತಾರೆ. ಇಂತಹ ಸಂದರ್ಭದಲ್ಲಿ ನಮ್ಮ ಅಲೆಮಾರಿ ಸಮುದಾಯದ ಮುಖಂಡರು ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲಿ, ವಾರ್ಡ್ಗಳಲ್ಲಿ, ಗ್ರಾಮಗಳಲ್ಲಿ, ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ ಹೋಗಿ ನಮ್ಮ ಸಮುದಾಯದ ಜನರಿಗೆ ಅರಿವು ಮೂಡಿಸುವ ಮುಖಾಂತರ, ಯಾಕಂದ್ರೆ ಈಗಾಗಲೇ ಅಲೆಮಾರಿಗಳಂದ್ರೆ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತಾರು ವರ್ಷಗಳು ಕಳೆದರೂ ಕೂಡ ಇವತ್ತು ನಾವು ಯಾವ ಸ್ಥಿತಿಯಲ್ಲಿ ಇದೀವಪ್ಪ ಅಂದ್ರೆ ಇವತ್ತು ಟೆಂಟ್ಗಳಲ್ಲಿ ಇದೀವಿ, ಗುಡಾರಗಳಲ್ಲಿ ಇದೀವಿ, ಗುಡಿಸಲುಗಳಿದ್ದೀವಿ. ಇವತ್ತು ಕೂಡ ಈ ದೇಶದಲ್ಲಿ ಸಮಾನತೆ ಇಲ್ಲ, ಅಸಮಾನತೆಯಿಂದ ಇವತ್ತು ನಾವು ಈ ಸಮುದಾಯದವರು ಬಳಲ್ತಾ ಇದೀವಿ. ಇಂತಹ ಸಂದರ್ಭದಲ್ಲಿ ಇವತ್ತು ಸರ್ಕಾರ ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಂಡು ಇವತ್ತು ಯಾರು ಯಾರ್ಯಾರಿಗೆ ಯಾವ್ಯಾವ ಎಷ್ಟು ಅನುದಾನ ಬೇಕು, ಎಷ್ಟೆಷ್ಟು ಪಾಲು ಬೇಕು ಅನ್ನುವ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ದಿಟ್ಟ ಹೆಜ್ಜೆಯನ್ನು ಇಟ್ಟಿದೆ. ಇಂತಹ ಸಂದರ್ಭದಲ್ಲಿ ನಮ್ಮ ಸಮುದಾಯದ ಮುಖಂಡರು ಇದಕ್ಕೆ ಸಹಕಾರ ಮಾಡಿ ಪ್ರತಿ ಹಳ್ಳಿಗಳಲ್ಲಿ ಹೋಗಿ ಆ ಜನಾಂಗದವರಿಗೆ ಒಂದು ಅವೇರ್ನೆಸ್ ಅನ್ನು, ಒಂದು ಜಾಗೃತಿಯನ್ನು ಮೂಡಿಸಿ, ನೀವು ಯಾವ ಪರಿಶಿಷ್ಟ ಜಾತಿಯಲ್ಲೇ ಇಲ್ಲಿ ಬಳ್ಳಾರಿ ಜಿಲ್ಲೆಯಲ್ಲಿ ಸರಿಸುಮಾರು ಎಂಟು ಜಾತಿಗಳು ಬರ್ತವೆ ನಮ್ಮ ಅಲೆಮಾರಿ ಸಮುದಾಯದವರು. ಬುಡುಜಂಗಮ, ಸಿಂದೋಳು, ಸಿಳಖ್ಯಾತ, ದಕ್ಕಲಿಗ, ಅಂದಿಜೋಗಿಸು, ಚನ್ನದಾಸರು, ಒಲೆದಾಸರು, ಮಾಲದಾಸರು, ಸುಡುಗಾಡು ಸಿದ್ಧ ಮತ್ತೆ ದೊಂಬರು, ಈ ಇಂತಹ ಸಮುದಾಯಗಳು ಎಲ್ಲವೂ ಬರ್ತಿರೋದ್ರಿಂದ ಆ ಸಮುದಾಯದ ಮುಖಂಡರು ಇವತ್ತು ನಾವು ಮಾಧ್ಯಮಗೋಷ್ಠಿ ಮಾಡ್ತಾ ಇದ್ದೀವಿ. ಯಾಕಪ್ಪ ಅಂದ್ರೆ ನಮ್ಮ ಸಮಾಜ ಸಮಾಜದಲ್ಲಿ ಅಲೆಮಾರಿಗಳಿಗೆ ವಿದ್ಯಾ ಅವಿದ್ಯಾವಂತ ಆಗಿರೋದ್ರಿಂದ ಅವರಿಗೆ ನಮ್ಮ ಸಮಾಜದ ಮುಖಂಡರು ನಾವೆಲ್ಲ ಕಲಿತು ಅವರಿಗೆ ಒಂದು ಜಾಗೃತಿ ಮೂಡುವ ಜಾಗೃತಿ ಮೂಡಿಸುವ ಮುಖಾಂತರ ಅವರಿಗೆ ನೀವು ಗಣತಿಗೆ ಬಂದಾಗ ಯಾವ ರೀತಿ ಮಾಹಿತಿಯನ್ನು ಕೊಡಬೇಕು, ಉಪಜಾತಿ ಕಾಲಂನಲ್ಲಿ ನೀವು ಸಿಂದೋಳಾಗಿದ್ರೆ ಸಿಂದೋಳು ಸಮಾಜವನ್ನು ಬರ್ಸ್ಬೇಕು, ಬುಡಗ ಜಂಗಮ ಆಗಿದ್ರೆ ಬುಡಗ ಜಂಗಮ ಸಮುದಾಯ ಬರ್ಸ್ಬೇಕು, ಸುಡುಗಾಡು ಸಿದ್ಧರಾಗಿದ್ರೆ ಸುಡುಗಾಡು ಸಿದ್ಧ ಸಮುದಾಯ ಅಂತ ಬರ್ಸ್ಬೇಕು, ಸಿಳ್ಳೆಖ್ಯಾತರಾಗಿದ್ರೆ ಸಿಳ್ಳೆಖ್ಯಾತರ ಬರ್ಸ್ಬೇಕು, ಚನ್ನದಾಸರಾಗಿದ್ರೆ ಚನ್ನದಾಸರು ಬರ್ಸ್ಬೇಕು, ಒಲೆದಾಸರಾಗಿದ್ರೆ ಒಲೆದಾಸರು ಬರ್ಸ್ಬೇಕು, ಮತ್ತೆ ಮಾಲದಾಸರಾದ್ರೆ ಮಾಲದಾಸರು ಬರ್ಸ್ಬೇಕು, ದೊಬ್ಬರಾದ್ರೆ ದೊಬ್ಬರು ಬರ್ಸ್ಬೇಕು, ಸಿಳ್ಳ ಸುಡುಗಾಡು ಸಿದ್ಧರಾದ್ರೆ ಸುಡುಗಾಡು ಸಿದ್ಧರು ಬರ್ಸ್ಬೇಕು. ಇಂತಹ ಒಂದು ಅಂದಿ ಜೋಗಿಸ್ ಆದ್ರೆ ಅಂದಿ ಜೋಗಿಸ್ ಬರ್ಸ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಇವತ್ತು ನಾವೆಲ್ಲ ಮುಖಂಡರೆಲ್ಲ ಕಲಿತು ಅವರಿಗೆ ಅವೇರ್ನೆಸ್ ಮಾಡುವ ಮುಖಾಂತರ ತಮ್ಮ ಮಾಧ್ಯಮದ ಮುಖಾಂತರ ನಮ್ಮ ಜಿಲ್ಲೆಯಲ್ಲಿ ಇರುವಂತಹ ಎಲ್ಲ ಅಲೆಮಾರಿ ಸಮುದಾಯಗಳಿಗೆ ನಾವು ಅವರಿಗೆ ಈ ಪತ್ರಿಕಾ ಮುಖಾಂತರ ಮನವರಿಕೆಯನ್ನು ಮಾಡ್ತಾ ಇದ್ದೀವಿ.